ಹಾಯ್,
ಹಾಯ್,
ಇವತ್ತು ಏನು ಹೇಳಲಿ?
ಒಂದು ಗುಡ್ ಸರ್ಪ್ರೈಸ್ ಅಂತ ಹೇಳ್ಬೋದು ಇವತ್ತು.
ಓಕೆ, ಒಂದು ಗುಡ್ ಸರ್ಪ್ರೈಸ್, ಅದು ನಮ್ಮ ತಂದೆ ಕಡೆಯಿಂದ ನನಗಾಗಿ.
ಅಡ್ವಾನ್ಸ್ ಹ್ಯಾಪಿ ಬರ್ಡೇಗೆ.
ಹಾಂ, ಇನ್ನು 6 ತಿಂಗಳು, ಇನ್ನೂ 3 ತಿಂಗಳಿದೆ ಬರ್ಡೇಗೆ, ಆಗಲೇ ಗಿಫ್ಟು. ಸೊ ಹೊರಟಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲ ತೋರಿಸ್ತೀನಿ. ಹೊರಡೋಣ ಅಂತ ಬಂದ್ವಿ, ಬರುವಂಥ ಮಳೆ ಬರ್ತಾ ಇದೆ, ಅದಕ್ಕೆ ನಿಂತಿದ್ದೀವಿ. ಇವಾಗ ಮೇಲೆ ಹೋದರೆ ಆಮೇಲೆ ಮತ್ತೆ ನಾಳೆ ಹೋಗಿ ಅಂತಾರೆ, ನಾಳೆ ಎಲ್ಲ ಆಗೋಲ್ಲ, ಇವತ್ತೇ ಫಿನಿಶ್ ಮಾಡ್ಬಿಟ್ಟು ಬರಬೇಕು.
ನಾಳೆ ನಾಳೆಗೆ, ಇಂದು ಇಂದಿಗೆ. ಇವತ್ತು ಕೆಲಸ.
ಪರವಾಗಿಲ್ಲ, 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅಂತ ಕೆಳಗೆ ನಿಂತಿದ್ದೀವಿ, ಮಳೆ ನಿಲ್ಲಿ ಅಂತ ನಿಂತ ಮೇಲೆ ಹೋಗ್ತೀವಿ. ಸೊ ಇವತ್ತೊಂದು ಏನು ಹಾಂ, ಸೊ ಬನ್ನಿ ಹೋಗ್ಬಿಟ್ಟು ಬರೋಣ, ತೊಗೊಂಡು ಬರೋಣ ಆ್ಯಪಲ್, 1 kg Kashmiri apple.
1 kg apple ತಂದ್ಬಿಡೋಣ.
ಏನಮ್ಮ, ಎಲ್ಲಿಗೆ ಬಂದಿದೆ ಇವಾಗ?
ಆಪಲ್ ಅಂತ ಹೇಳಿದ್ನಲ್ಲ, ತಿನ್ನ ಆಪಲ್ ಅಲ್ಲ, ಮೊಬೈಲ್ ಅಪ್ಗ್ರೇಡ್ ಆಗ್ತಾ ಇದೆಯಾ, ಒಳ್ಳೇದಾಗ್ಲಿ, ಯೂಸ್ ಮಾಡು, ಹೆಂಗಿದೆ ಹೇಳು.
ಎಸ್, ನಮ್ಮಮ್ಮ ಆಗಲೇ ರಿವೀಲೇ ಮಾಡಿಬಿಟ್ರು, ಇಲ್ಲಿ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡೆ ನಾನು. ನೋಡಿ, ಇವಾಗ ಆ್ಯಂಡ್ರಾಯ್ಡ್ ಇದೆ, ಒನ್ ಪ್ಲಸ್, ನಾವು ಒನ್ ಪ್ಲಸ್ ಫ್ಯಾಮಿಲಿಯವರು. ಸೊ ಇವಾಗ ಅಪ್ಗ್ರೇಡ್ ಆಗ್ತಾಯಿದ್ದೀನಿ ಆ್ಯಪಲ್ ಫೋನ್ಗೆ. ಎಲ್ಲಿ ಬಂದಿದ್ದೀನಿ, ಏನಾಯಿತು ಕತೆ ಎಲ್ಲ ಹೇಳ್ತೀನಿ ಒಂದೊಂದಾಗಿ. ಸೊ ಇವಾಗ ಎಲ್ಲಿ ಬಂದಿದ್ದೀನಿ ಅಂತ ಹೇಳ್ತೀನಿ. ಸೊ ನನ್ನ ಹಿಂದೆ ಕಾಣಿಸ್ತಾ ಇದೆಯಾ Mobile Planet? ನೋಡಿ, ಇದು Mobile Planet, Rajajinagar 6th ಬ್ಲಾಕಲ್ಲಿರುವಂಥ ಅಂಗಡಿ, ನಮ್ಮ ಕನ್ನಡಿಗರು ಮಾಡಿರುವಂಥ ಅಂಗಡಿ. ಎಕ್ಸಾಕ್ಟ್ಲಿ ನಿಮಗೆ ಏನದು ಟೈಟಾನು ಎಲ್ಲ ಇದೆ, ಅದೇ ಎದುರುಗಡೆನೆ ನಿಮಗೆ ಈ ಅಂಗಡಿ ಇರುವಂಥದ್ದು. ಸೆಕೆಂಡ್ ಇಯರ್ ಆ್ಯನಿವರ್ಸರಿ ಕೂಡ ನಡೀತಾ ಇದೆ. ಸೊ ನಮ್ಮಮ್ಮ ಒಳಗಡೆ ಕೂತಿದ್ದಾರೆ ಆಲ್ರೆಡಿ. ಮಳೆ ಬೇರೆ ಶುರುವಾಯಿತು, ಎಲ್ಲೆಲ್ಲಿಂದ ಮಳೆ ಬರ್ತಾ ಇದೆಯೋ. So upgrade the world with an iPhone ಅಂತ ಹೇಳ್ದಂಗೆ ಇವಾಗ ನಾನು iphone ಗೆ ಬದಲಾಗ್ತಾ ಇದ್ದೀನಿ. ಅಮ್ಮ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಸೊ ಇದ್ರದ್ದು ಮ್ಯಾಟ್ರೆಲ್ಲ ಆಮೇಲೆ ಹೇಳ್ತೀನಿ ನಾನು. ಅನ್ಬಾಕ್ಸಿಂಗ್ ಮಾಡಿಬಿಟ್ಟೆ, ನೀನೇ ಮಾಡಿಬಿಟ್ಟ? ಹ್ಞೂ, ಕೊಡ್ಸಿದ್ದಪ್ಪ, ಅನ್ಬಾಕ್ಸ್ ಮಾಡಿದಮ್ಮ, ತಗೊಳ್ಳೋಣ ನಾನು.
ಅಪ್ಪ ಕೊಡ್ಸಿದ್ದು ಹೇಗೆ?
ಹ್ಞೂ, ಓಕೆನಾ? ಸೊ ಫೈನಲಿ ಕಿಡ್ನಿ ಲಿವರ್ ಏನೂ ಮಾರಲಿಲ್ಲ, ಆದರೆ ನಮ್ಮಪ್ಪ ನನಗೆ ಪ್ರೀತಿಯಿಂದ ಗಿಫ್ಟ್ ಮಾಡಿದ್ರು. ಏನಕ್ಕೆ ಅಂದರೆ ಈಗಿನ ಟೆಕ್ನಾಲಜಿಗೆ ನಾವು ಯೂಟ್ಯೂಬರ್ಸ್ ಆಗಿರೋದ್ರಿಂದ ಸ್ವಲ್ಪ ಅಪ್ಗ್ರೇಡೇಷನ್ ಆಗಬೇಕಾಗಿತ್ತು. ಆ್ಯಂಡ್ರಾಯ್ಡಿಂದ ಅರ್ಧ ತಿಂದಿರೋ ಆ್ಯಪಲ್ಲಿಗೆ ಅಪ್ಗ್ರೇಡ್ ಆಗಿದ್ದೀನಿ. ದೇವರಣೆ, ಫಸ್ಟ್ ಟೈಮ್ ಆ್ಯಪಲ್ ಫೋನ್ ತೊಗೊತಿರೋದು. ಯೂಸ್ ಮಾಡೋಕ್ಕೆ ಬರಲ್ಲ, 2 ದಿನ ಬೇಕು, ಕಲ್ತ್ಕೊಳ್ಳೋಣ ಪೀಸಾಗಿ. ಇರೋದನ್ನ ಹೇಳ್ಬಿಡ್ಬೇಕು, ತಲೆನೇ ಕೆಡ್ಸ್ಕೊಂಬಾರ್ದು. ಯಾವನು ABCDಯಿಂದಾನೇ ಓದ್ಕೊಬರ್ಬೇಕು ಎಲ್ಲರೂ, ನಾವು ABCDಯಿಂದಾನೇ ಓದ್ಕೊಂಬರ್ತೀವಿ. A for apple, ಅದಕ್ಕೆ ತೊಗೊಂಡಿದ್ದೀನಿ. ಹಾಗಂತ ಆ್ಯಂಡ್ರಾಯ್ಡ್ನ ಮರೆಯೋಕ್ಕಾಗಲ್ಲ, ಅದೊಂಥರ ಮೊದಲನೇ ಗಂಡ, ಇವನೊಂಥರ ಎರಡನೇ ಗಂಡ. ಇವಾಗ ಇದು ಬರೀ ಕಾಂಟೆಂಟ್ ಕ್ರಿಯೇಷನ್ಗೆ ಮಾತ್ರ ಇಟ್ಕೋತಾ ಇದ್ದೀನಿ. ಸಿಮ್ ಕಾರ್ಡು ಒಂದು ಸುಮ್ಮನೆ ಹಾಕಿರ್ತೀನಿ, ಯೂಸ್ ಮಾಡೋಕ್ಕೋಗಲ್ಲ. ಪಾಪ ನಮ್ಮಪ್ಪ ಒಂದು ಮಾತು ಹೇಳಿದ್ರು. ಆ ಮಾತಿಂದ ನಾನು ಇವತ್ತು ಇಲ್ಲಿ ತನಕ ಬಂದಿದ್ದೀನಿ. ಎಷ್ಟೇ ಕಷ್ಟ ಆದರೂ ಹಿಡ್ದಿರೋ ಪ್ರೊಫೆಷನ್ನಿಂದ ಆಚೆ ಬರಬೇಡ, ಎಷ್ಟೇ ಕಷ್ಟ ಆದರೂ ಮುನ್ನುಗ್ಗಿ ಫೈಟ್ ಮಾಡುವಂಥ ಒಂದು ಮಾತು ಹೇಳಿದ್ದಾರೆ. ಆ ಮಾತಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. Thank you ಅಪ್ಪ, thank you very much for the lovely gift. ಎಷ್ಟೇ ಕಷ್ಟಗಳಿದ್ರು, ಒತ್ತಡ ಇದ್ದರೂ ನನಗೋಸ್ಕರ ನನ್ನ ಪ್ರೊಫೆಷನ್ ಬಿಲ್ಡ್ ಮಾಡಬೇಕು ಅಂತ ಹೇಳಿ ನನಗೊಂದು ಗಿಫ್ಟ್ ಕೊಡ್ಸಿದ್ಯಾ. Thank you very much. Mobile ತೊಗೊಂಡಿರೋದು ಎಲ್ಲಿ ಅಂತ ಇಂಟ್ರಡಕ್ಷನಲ್ಲಿ ಹೇಳಿದೆ ನಿಮಗೆ. Mobile planet Rajajinagar 6th ಬ್ಲಾಕಲ್ಲಿ ಇರುವಂಥದ್ದು, ಕರೆಕ್ಟ್ ಅಲ್ಲ? ಮೊಬೈಲ್ 6th ಬ್ಲಾಕಲ್ಲಿ ಇರುವಂಥದ್ದು.
ಹೌದು.
ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಐಫೋನ್ಸ್ಗಳು ಬೇಕು ಅಂತ ಹೇಳಿದ್ರೆ ಈ ಒಂದು ಸ್ಟೋರಿಗೆ ಬರ್ಬೋದು. ಯೂಸ್ಡ್ ಫೋನ್ಸು ಸಿಗುತ್ತೆ, ಬಾಕ್ಸ್ ಪೀಸು ಸಿಗುತ್ತೆ. ಸೊ ಜೊತೆಗೆ ಆ್ಯಪಲ್ಗೆ ಸಂಬಂಧಪಟ್ಟಿರುವಂಥ ಎಲ್ಲ ಪ್ರಾಡಕ್ಟ್ಸ್ಗಳು ಸಿಗುತ್ತೆ ನಿಮಗೆ. ಸೊ ಕಂಪ್ಯಾರಿಟಿವ್ಲಿ ಬೇರೆ ಕಡೆ ಎಲ್ಲ ನೀವು ಪ್ರೈಸ್ನ ಕಂಪ್ಯಾರಿಸನ್ ಮಾಡಿದ್ರೆ ಇಲ್ಲಿ ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಫೋನ್ಗಳು ಸಿಗುತ್ತೆ. ಸೊ ಯಾವುದು ಚಿಂತೆ ಮಾಡೋದು ಬೇಡ.
88000.
ಅಥವಾ ನೀವು ಏನೋ ಯೂಸ್ ಫೋನ್ಗಳು ತಗೋತೀನಿ ಅಂತ ಹೇಳಿದ್ರು ಕೂಡ ನೋಡ್ಕೊಂಡೇ ಕೊಡ್ತಾರೆ.
ಆ ಫೋನ್ ನಿಮ್ಗೆ ಯಾವ್ದು ಬೇಕೋ ತರಿಸ್ಕೊಡಿ.
ತುಂಬ ಡ್ಯಾಮೇಜ್ ಆಗಿರೋದಾಗಿರ್ಬೋದು, ಸ್ಕ್ರಾಚಸ್ ಆಗಿರೋದಾಗಿರ್ಬೋದು, ಆ ರೀತಿ ಯಾವುದು ಕೊಡೋದಿಲ್ಲ.
iPad 4 plus ಅದು ಒಳ್ಳೆ ಆಫರ್ ಇದೆ ಸರ್ ಅದು. ಆಕ್ಚುಲಿ ಆಲ್ಮೋಸ್ಟ್ 1 ಲಕ್ಷ ರೂಪಾಯಿ ಇದೆ ನಿನ್ನೆ ತಗೊಂಡ್ಬಂದು.
ಸೊ ತುಂಬ ಜೆನ್ಯೂನ್ ಆಗಿ ಇಲ್ಲಿ ಐಫೋನ್ಸ್ಗಳು ಸಿಗುತ್ತೆ ನಿಮಗೆ.
256 GB XL ನಿಮಗೆ 85,000 ರೂಪಾಯಿ ಸರ್. ಈಗ
ಕಾಸ್ಟಿಂಗ್ ವೈಸ್ ಮಾತಾಡೋದಾದ್ರೆ ವರ್ತ್ ಇಟ್ಟು. ಸೊ ಹೇಳಿದ್ನಲ್ಲ, ಕಿಡ್ನಿ ಲಿವರ್ ಏನು ಮಾರೋದು ಬೇಡ, ಪರವಾಗಿಲ್ಲ, ಮಾರಿಲ್ಲ ಅಂದ್ರೂ ಕಾಸನ್ನ ಕೂಡಿ
ಲಾಸ್ಟ್ 2023 ಇದೆ. 24 ಅಂತ.
ಈಗ M3 M4 ಬರ್ತಾ ಐತಿ.
ಇಟ್ಬಿಟ್ಟು ತಗೋಬೋದು, ಏನು problem ಇಲ್ಲ. ಸೊ ದಯವಿಟ್ಟು ವಿಸಿಟ್ ಮಾಡಿ. ಹಾಗೇನೆ ಇದು ಸೆಕೆಂಡ್ ಇಯರ್ ಆನಿವರ್ಸರಿ ಕೂಡ
M4 ಇದೆ ಸರ್.
2020 ರಿಲೀಸ್ ಆಗಿರೋದು.
ನಡೀತಾ ಇರುವಂತದ್ದು. 2 ವರ್ಷ ಆಗಿದೆಯಂತೆ ನೋಡಿ ಅಂಗಡಿ ಶುರು ಮಾಡಿ
ಹಾಂ, M3 ಸಿಗ್ತದೆ.
2020 ರಿಲೀಸ್ ಆಗಿರೋದು,
ಆಗ್ಲೇ.
ಹಾಂ,
ಸೊ
ತುಂಬ ಜಾಸ್ತಿ ಆಗುತ್ತೆ.
ಇಲ್ಲ, ಅದು ಬೇಕಾದ್ರೆ ಅದು ತರಿಸ್ಕೊಡ್ತೀನಿ.
ನೋಡಿರ್ತೀವ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲೆಲ್ಲ.
ನಿಮ್ಗೆ ಯಾವ್ದು ಬೇಕಾದ್ರೆ ತರಿಸ್ಕೊಡ್ತೀನಿ.
ಸೆಕೆಂಡ್ ಇಯರ್ ಆನಿವರ್ಸರಿ ನಡೀತಾ ಇರೋದ್ರಿಂದ
ಯಾವ್ದು ಲೇಟೆಸ್ಟ್ ನಿಮ್ಮ ಹತ್ರ?
ನಿಮ್ಗೆ ಯಾವ್ದು ಬೇಕು ಸರ್?
ಫಸ್ಟ್ ಬೋಣಿ ನಾನೇ ಆಗಿರೋದ್ರಿಂದ ನನ್ಗೊಂದು ಕಿಟ್ ಕೂಡ
ನನ್ನ ಹತ್ರ ಎಕ್ಸ್ಚೇಂಜ್
ಹಾಂ ಸರ್, ಯಾವ್ದು ಇದೆ ನಿಮ್ಮ ಹತ್ರ?
ಕೊಟ್ಟಿದ್ದಾರೆ.
ನನ್ನ ಹತ್ರ ಸ್ಯಾಮ್ಸಂಗು ಗ್ಯಾಲಕ್ಸಿ S+ ಇದೆ.
ಈ ಕಿಟ್ಟಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ವೈರ್ಲೆಸ್ ಚಾರ್ಜಿಂಗ್ ಕೊಟ್ಟಿದ್ದಾರೆ, ಇದಕ್ಕೆ ಕೇಸ್ ಕೂಡ ಇದೆ.
ಅದು ಹೊಸದೇ, ಬಾಕ್ಸ್ ಪೀಸು ಲೇಟೆಸ್ಟ್.
10 ಪ್ಲಸ್. ಎಸ್.
ಸೊ ಇದು ಹಿಂಗೆ ಅಂಟಿಸಿದ್ರೆ ಆಯ್ತು, ಚಾರ್ಜ್ ಆಯ್ತದೆ ಫೋನು.
10+ ನಾನು ನಿಮಗೆ ಡೀಟೇಲ್ಸೇ ಕೊಡ್ತೀನಿ, ತೊಂದರೆ ಇಲ್ಲ.
ನೋಡಿ ಹೆಂಗೆಲ್ಲ ಬಂದಿದೆ.
ನನಗೆ ಎಕ್ಸ್ಚೇಂಜ್ ಎಷ್ಟು ಬರುತ್ತೆ? ನನಗೆ ಪ್ರೋ ಲೇಟೆಸ್ಟ್ ಇರೋದು ಯಾವುದು?
ಸೊ ಚಾರ್ಜ್ ಆಗುತ್ತೆ. ಜೊತೆಗೆ ಇದಕ್ಕೆ ಒಂದು Mobile planet ಅವರ
ಹಾಂ, ನೀವು ಇವಾಗ ಆನ್ಲೈನ್ ಚೆಕ್ ಮಾಡಿ ಸರ್, ಅದಕ್ಕಿಂತ ಒಂದು 5,000 ರೂಪಾಯಿ ಕಮ್ಮಿ ತರಿಸ್ಕೊಡ್ತೀನಿ.
ಸರ್, ನಾನು ಚೆಕ್ ಮಾಡಿದ್ದೀನಿ, ನೀವು ಹೇಳಿ.
ಒಂದು ವಾಟರ್ ಬಾಟಲ್, ಪ್ಲಾಸ್ಟಿಕ್ ಬೇಡ, ಸಸ್ಟೈನ್.
ಅಲ್ಲ, ಅದೇ ನೀವು ಏನು ಚೆಕ್ ಮಾಡಿದ್ದೀರಾ ಅದಕ್ಕಿಂತ ಒಂದು 5,000 ರೂಪಾಯಿ ಕಮ್ಮಿ ತರಿಸ್ಕೊಡ್ತೀವಿ.
ಸೊ ಒಂದು ಫ್ಲಾಸ್ಕ್ ಕೊಟ್ಟಿದ್ದಾರೆ.
5,000 ರುಪೀಸ್ ಕಮ್ಮಿ ತರಿಸ್ಕೊಡ್ತೀವಿ ಅಷ್ಟೇ.
ಯಾವ್ದು ಕಳಿಸ್ತೀರಾ ನೀವು?
ಜೊತೆಗೆ ಸೂಪರ್ ಆಗಿರೋ ಒಂದು ಕಾಗದ ಕೊಟ್ಟಿದ್ದಾರೆ,
ಯಾವುದು
ನಿಮ್ಗೆ ಯಾವ್ದು ಬೇಕೋ ಅದು.
ತುಂಬ ಚೆನ್ನಾಗಿದೆ. ಸೊ ಓದ್ಬೋದು ನೀವು.
ಅಲ್ಲ ಸರ್, ನೀವು ಹೇಳ್ಬೇಕಲ್ಲ, ನಿಮ್ಮ ಹತ್ರ ಇರುತ್ತೆ.
ನನ್ನ ಹತ್ರ ಯಾವ್ದು ಬಿಡಾಕಿ ಸರ್. ನಿಮ್ಗೆ ಯಾವ್ದು ಬೇಕೋ ಅದು. ಫ್ಲಿಪ್ಕಾರ್ಟ್ ಎಲ್ಲ ಆನ್ಲೈನ್ ಅಮೆಝಾನ್ ಎಲ್ಲ ಚೆಕ್ ತೋರಿಸಿ, ಇಂಥದ್ದು ಬೇಕಂತ.
ಒಂದೊಳ್ಳೆ ನೋಟ್ ಸಮೇತ ಕೊಟ್ಟಿದ್ದಾರೆ, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಕುಟುಂಬಕ್ಕೆ ಅಂತ ಹೇಳಿ.
ಈಗ ಪ್ರೋ 4
ತುಂಬಾ ಚೆನ್ನಾಗಿದೆ.
ಯಾವ್ದು ಸರ್ ಅದು?
ಲಾಸ್ಟ್ ಲೈನ್ ನಂಗೆ ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ನಾವೆಲ್ಲ ಒಂದೇ ಕುಟುಂಬ.
ಸ್ವಲ್ಪ ಹಂಗೆ ಹಿಂಗೆ ಅಂತ ಮಾತಾಡೋದಾ?
ಸೊ ಇನ್ಮೇಲೆ ಟ್ರಾವೆಲ್ ಕಂಟೆಂಟ್ ಆಗಿರ್ಬೋದು, ನಿಮಗೆ ಕಾಂಟೆಂಟ್ ಕ್ರಿಯೇಷನ್ ಆಗಿರ್ಬೋದು, ಸ್ವಲ್ಪ ವೇರಿಯೇಷನ್ ಅಲ್ಲಿ ಒಳ್ಳೊಳ್ಳೆ ಕ್ಲಾರಿಟಿ ಇರುವಂಥ ವಿಡಿಯೋಸ್ ಬರ್ತಾ ಇರುತ್ತೆ.
ಅದ್ರ ಜೊತೆ ನಾನು ನಿಮ್ಗೆ ಕೊಡ್ತೀನಿ.
ಸೊ thank you. ಮಿಕ್ಕಿರೋ ವಿಡಿಯೋ ಮನೇಲಿ ಕಂಟಿನ್ಯೂ ಮಾಡ್ತೀನಿ. ಬಾಯ್.
250 ಬರುತ್ತೆ
ತುಂಬಾ ದೊಡ್ಡ ದೊಡ್ಡ ಸಾಹುಕಾರರು ಮಾತ್ರ ತಗೋಬೇಕು ಆಪಲ್ ಫೋನ್. ನಮಗೆಲ್ಲ ಮಿಡ್ಲ್ ಕ್ಲಾಸ್ ಜನಕ್ಕೆ ಕೈ ಎಟಕ್ಸೋದೇ ಇಲ್ಲ ಅಂತ ಅನ್ಕೊಂಬಿಟ್ಟಿದ್ವಿ.
ಎಷ್ಟು ಬೇಕಾದ್ರೆ
ಅದು ಭ್ರಮೆ. ಮಿಡ್ಲ್ ಕ್ಲಾಸ್ ಜನ ಕೂಡ ತಗೊಳ್ಬೋದು ಆರಾಮಾಗಿ, ಕೈ ಎಟಕ್ಸೋಂಥ ಒಳ್ಳೆ ಪ್ರೈಸಲ್ಲೇ ನಮಗೂ ಕೊಟ್ಟಿದ್ದಾರೆ. ಗುಡ್ ಪ್ರೈಸ್ ಅನ್ಸತ್ತೆ. ಒಳ್ಳೆ ಶಾಪಿಂಗ್ ಆಗಿದೆ ನಮ್ದುಗೂ.
256 ಇದೆ ಸರ್. ಇದು ಬೇಕಾ?
ಒಳ್ಳೆ ಡಿಸ್ಕೌಂಟಲ್ಲೂ ಕೊಟ್ಟಿದ್ದಾರೆ.
1 ಲಕ್ಷ ಇರೋದು ಇದು.
ತುಂಬ ಚೆನ್ನಾಗಿ ನಮಗೆ ಅವರು ಪ್ರೀತಿಯಿಂದ ಮಾತಾಡ್ಸಿದ್ರು.
ವೈಫೈ ಓನ್ಲಿ 1 ಲಕ್ಷ ಇದೆ. ಅದು ವೈಫೈ ಫುಲ್
ಮೊದಲಾಗಿ ಅವ್ರ ವೆಲ್ಕಮೇ ಚೆನ್ನಾಗಿತ್ತು.
1 ಲಕ್ಷ.
ಪ್ರೈಸ್ ಕೂಡ ಕೈಗೆಟಕ್ಸೋದೆ. ಕೆಲವೊಂದು ಟೈಮ್ ನಾವು ಅನ್ಕೋತೀವಿ VVIP ಅದೆಲ್ಲ ಕೈಗೆಟಕ್ಸ್ತಾ ಇದಾರೆ ನಕ್ಷತ್ರ ಅನ್ಕೋತೀವಿ.
ಅದಿತ್ತು, ಒಂದ್ ಕಾಲ ಇತ್ತು.
ಒಂದ್ ಕಾಲ ಇತ್ತು, ನಾವು ನೋಡಿದೀವಿ. ಇವಾಗ ನನ್ನ ಮಗಳಿಗೆ ಅವ್ರ ತಂದೆ ಕೊಡಿಸ್ತಾ ಇದ್ದಾರೆ.
ಇದಕ್ಕಿಂತ ಒಂದು 3,000 ರೂಪಾಯಿ ಕಮ್ಮಿ ತಗೊಳ್ತೀವಿ. ಇದಕ್ಕಿಂತ 5,000 ರೂಪಾಯಿ ಕಮ್ಮಿ
ಅವ್ರ ತಂದೆಗೆ ನಾನು ಇಲ್ಲಿಂದನೇ thanks ಹೇಳ್ತಾ ಇದ್ದೀನಿ.
ಇದಕ್ಕಿಂತ 5,000 ರೂಪಾಯಿ ಕಮ್ಮಿ ಸಿಗುತ್ತೆ.
ಒಂಥರ ಅವರು ಬಿಟ್ಟರೆ ನಮ್ಮ ಮೂರು ಜನ ಬಿಟ್ಟರೆ ಏನು ಲೈಫೇ ಇಲ್ಲ.
ಹೊಸ ಪ್ರೈಸ್
ಅವ್ರಿಗೆ ಏನೇನು ಬೇಕೋ ಅವ್ರ ಫೆಸಿಲಿಟೀಸ್ನ ನಮ್ಮ ಫ್ಯಾಮಿಲಿಯವರೆಲ್ಲರೂ ಹಂಚ್ಕೊಂಡು ಮಾಡ್ತೀವಿ.
ಮಾಡ್ತಾರೆ
ತುಂಬಾ thanks ಹೇಳ್ತೀನಿ ಅವ್ರ ಫಾದರ್ಗೆ.
ಯಾವ ಸರ್?
ನಿಂಗೂ ಒಳ್ಳೇದಾಗ್ಲಿ ನಿಮ್ಮ ಫಾದರ್ಗೆ.
ಇವ್ರ ಯಜಮಾನ್ರು ಫಾದರ್ ಅಂತೆ.
So peace.
The next day.
Thanks ಅಪ್ಪ. ನೋಡಲ್ಲಿ ಏನು ಹೇಳಲ್ಲ.
ಎಷ್ಟು ಸಲ thanks ಹೇಳ್ತೀಯ? ನಿನ್ನೆನೂ thanks ಹೇಳಿದೆ, ಇವತ್ತು thanks ಹೇಳ್ತೀಯ. ಇವತ್ತು ಪೂರ್ತಿ thanks thanks ಅಲ್ಲಿ ಬೋರ್ಡ್ ಬರ್ದಾಕ್ಬಿಡು.
ಹ್ಞೂ. ಹಾಯ್, ನಿನ್ನೆ ನೈಟ್ ಬಂದಿದ್ದು ಲೇಟ್ ಆಗೋಯ್ತು. ಸೊ ಅಪ್ಪನಿಗೆ ತೋರ್ಸೋದಕ್ಕಾಗಲಿಲ್ಲ, ಅವರು ಮಲಗಿಬಿಟ್ಟಿದ್ರು. ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಒಂದು 10 ಗಂಟೆ ಆಗೋಯ್ತು ನಮಗೂ. ಸೊ ಅದಕ್ಕೆ ಬೆಳಗ್ಗೆ ಎದ್ಮೇಲೆ ಅಪ್ಪಂಗೆಲ್ಲ ತೋರಿಸ್ದೆ, ಖುಷಿ ಆಯಿತು. ಸೊ ಇರುತ್ತೆ ಎಲ್ಲ ಪ್ರಾಬ್ಲಮ್ಸ್ ಇದ್ರೂ ಇಷ್ಟೆಲ್ಲ ಸಪೋರ್ಟ್ ಮಾಡಿದಾರಲ್ಲ, ಅದಕ್ಕೆ thank you ಹೇಳಬೇಕು. ಸೊ ಫೋನ್ is ready ಆಗ್ತಾಯಿದೆ, ಎಲ್ಲ ಕೆಲಸಗಳನ್ನ ಮಾಡ್ತಾಯಿದ್ದೀನಿ ಆಲ್ರೆಡಿ. ಸ್ವಲ್ಪ ಎಲ್ಲ ಕಲ್ತ್ಕೋಬೇಕು ನಾನು, ಸ್ವಲ್ಪ ಎಲ್ಲ ಇರ್ತಾವಲ್ಲ ಎಲ್ಲ ಮಾಡಬೇಕು. ಸೊ ಬಂದ ತಕ್ಷಣ ಬೇಬಿದು ಫೋಟೋ ತೆಗೆದ್ಬಿಟ್ಟು ವಾಲ್ಪೇಪರ್ ಹಾಕ್ಕೊಂಡಿದ್ದೀನಿ. ನನ್ನ ಆ್ಯಂಡ್ರಾಯ್ಡ್ ಫೋನಲ್ಲಿ ಅವನೇ ವಾಲ್ಪೇಪರು, ಈ ಫೋನಲ್ಲಿ ಅವನೇ ವಾಲ್ಪೇಪರ್. ನನ್ನ ಮಮ್ಮಿ ಅದು ಮುದ್ದು ಬಂಗಾರಿ ಅದು. ಸೊ ಎಲ್ಲ ರೆಡಿ ಆಗಿದೆ, ಫುಲ್ ರೆಡಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಎಲ್ಲ ಇದರಲ್ಲಿ ಕಲ್ತು ಒಳ್ಳೊಳ್ಳೆ ಕ್ಲಾರಿಟಿ ಇರುವಂಥದ್ದು, ಹಾಗೆ ನಾನು ಪ್ರೊಫೆಷ್ನಲ್ನ ಬಿಲ್ಟ್ ಮಾಡ್ಕೊಳ್ಳೋಕ್ಕೂ ಬಹಳ ಅವಕಾಶಗಳು ಸಿಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನೀವು ಕೂಡ ಮೊಬೈಲ್ ತೊಗೋಬೇಕಂತ ಹೇಳಿದ್ರೆ ಅಲ್ಲಿ ಮೊಬೈಲ್ ಪ್ಲಾನೆಟ್ಗೆ ಹೋಗಿ ಬೆಸ್ಟ್ ಪ್ರೈಸಲ್ಲಿ ಒಳ್ಳೊಳ್ಳೆ ಫೋನ್ಗಳು ಸಿಗುತ್ತೆ ನಿಮಗೆ. ಆ್ಯಂಡ್ರಾಯ್ಡ್ ಕೂಡ ಮಾರ್ತಾರೆ ಅವರು, ಒಂದು ಹೈ ಎಂಡ್ ಇವಾಗ S24, S23 ಸ್ಯಾಮ್ಸಂಗ್ದು ಈ ಥರ ಹೈ ಎಂಡ್ ಫೋನ್ಗಳು ಕೂಡ ಮಾರ್ತಾರೆ, ಟೆಸ್ಟೆಡ್ ಆಗಿರುತ್ತೆ. ಸೊ ಅವ್ರ ಲೊಕೇಶನ್ ಡಿಸ್ಕ್ರಿಪ್ಷನ್ ಎಲ್ಲ ಕೆಳಗಡೆ ಹಾಕಿರ್ತೀನಿ, ಎಲ್ಲ ಚೆಕ್ ಮಾಡ್ಕೊಳ್ಳಿ. ಸೊ ಖುಷಿ ಆಯಿತು ನನಗಂತೂ. Thank you once again ನನ್ನ ತಂದೆ ತಾಯಿಗೆ ಇಷ್ಟು ಬೆಂಬಲ ಕೊಟ್ಟಿರೋದಕ್ಕೆ, ಕೊಡ್ತಾ ಇರೋದಕ್ಕೆ. Love you.